Aaradhya daiva Raghavendra ಸ್ವಾಮಿಗೆ ಭಕ್ತಾದಿಗಳಿಗೆ ನನ್ನ ನಮಸ್ಕಾರಗಳು. ನಾನು ತಿಳಿಸುವುದೇನೆಂದರೆ, ಇವಾಗ ಮೊನ್ನೆ ಒನ್ ಟೈಮ್ ಡೀಸೆಂಟಾಗಿ ಮಧ್ಯಾರಾಧನೆ ನಡೀತು, ಅಂದರೆ ರಾಘವೇಂದ್ರ ಸ್ವಾಮಿ ರಥೋತ್ಸವ ನಡೀತು. ಸೊ ನಾನು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ತುಂಬ ಆಸೆ ಇತ್ತು ನನಗೆ, ಹೋಗಬೇಕು ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಅದು ಸತ್ಯನಾರಾಯಣ ಪೂಜೆ ಮತ್ತು ತಿರ್ಗಾ ಕಳಶ ಇದು ಮತ್ತು ಇದು ಅಭಿಷೇಕ ಎಲ್ಲ ಇತ್ತು. ನನಗೆ ತುಂಬ ಹೋಗಬೇಕಂತ ತುಂಬ ಆಸೆ ಆಗಿದ್ದೆ. ಆದರೆ ಅಲ್ಲಿ ಹೋಗೋಕ್ಕೆ ನನಗೆ ತುಂಬ ಆಸೆ ಇತ್ತು. ಬಟ್ ಅದೇ ಇದರಲ್ಲಿ ನನಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಮತ್ತು ನನಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಆವಾಗ ನಾನು ದೇವರೇ ನನ್ನ ಬರಬೇಕು ಅಂದ್ಕೊಂಡೆ, ಆದರೆ ಹೋಗೋಕ್ಕಾಗಲಿಲ್ಲ. ತುಂಬ ಅಂದರೆ ತುಂಬ ಪ್ರಾಬ್ಲಮ್ಮು. ಆದರೆ ನನ್ನ ಮಗನಿಂದನೇ ಪ್ರಾಬ್ಲಮ್ಮು. ಒಂದು ಹುಡುಗ ಇದ್ಕೊಂಡು ನನ್ನ ಮಗನ 15 ಜನ ಸೇರಿ ಹೊಡೆದಿದ್ರು. ಆಗ ಸರಿ ಅಂತ ಆ ಹುಡುಗ ನನಗೆ ಹೇಳಿರಲಿಲ್ಲ. ಬಟ್ ನನ್ನ ಮಗಂದೇ ತಪ್ಪು, ನನಗೆ ದೊಡ್ಡವ್ರಿಗೆ ತಿಳಿಸ್ಬೇಕಾಗಿತ್ತು, ಬಟ್ ತಿಳಿಸ್ಲಿಲ್ಲ. ಆಮೇಲೆ ಆ ಹುಡುಗ ಸುಮ್ಮನೆ ಇದ್ದರೆ ನನ್ನ ಹೊಡೆದಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅಲ್ಲಿ ಒಬ್ಬ ಹುಡುಗ ಸಿಕ್ದ ಅಂತ ಅದರಲ್ಲಿ 15 ಜನದಲ್ಲಿ ಒಬ್ಬರಲ್ಲಿ ಇವನು ಹೋಗಿ ಹೊಡೆದ್ಬಿಟ್ಟಿದ್ದಾನೆ. ಆವಾಗ ನನಗೆ ಅವನು ಅವಾಗೂ ಹೇಳಿಲ್ಲ, ಬೇರೆಯವರಿಂದ ನಾವು ತಿಳ್ಕೊಬೇಕಾಗಿತ್ತು, ಈ ಥರ ನಿನ್ನ ಮಗನ ಹೊಡೆದಿದ್ದಾರೆ, ನಿನ್ನ ಮಗ ಬಂದು ಹೊಡೆದಿದ್ದಾರೆ. ಅವ್ರೇನು ಮಾಡಿದ್ದಾರೆ, ಇವನು ಒಬ್ಬನೇ ಹೊಡೆದಿರೋದ್ರಿಂದ CC camera ತೆಗೆಸ್ಬಿಟ್ಟು ಅದನ್ನು ನನಗೆ ಶೇರ್ ಮಾಡಿದ್ದಾರೆ. ಈ ಥರ CC camera ತೆಗೆದಿದ್ದಾರೆ ನೋಡಿ, ನಿಮ್ಮ ಮಗ ಹೊಡೆದಿದ್ದಾರೆ ಅಂದ್ಬಿಟ್ಟು CC camera ತೆಗೆದು ನನಗೆ ಶೇರ್ ಮಾಡಿದ್ದಾರೆ. ಸೊ ಇದು ಹೈಲೈಟ್ ಆಗಿದ್ದರೆ ಎಲ್ಲಿಂದ ಎಲ್ಲಿಗೋ ಹೋಗಬೇಕಾಗಿತ್ತು. ಆ ಹುಡುಗ ಆ್ಯಕ್ಚುಲಿ ನನಗೆ ಅವ್ರ ನಂಬರ್ ಯಾರೂ ಕೊಟ್ಟಿಲ್ಲ, ನಾನು ಕಲೆಕ್ಟ್ ಮಾಡ್ಕೊಳ್ಳೋಣ ಅಂದ್ರೂ ಕೂಡ ಆಗಲಿಲ್ಲ. ಅಪ್ಪ ದೇವರೇ ಸ್ವಾಮಿ ರಾಘವೇಂದ್ರ ಸ್ವಾಮಿ ಹೇಗಾದರೂ ಮಾಡಿ ನನಗೆ ಇದರಿಂದ ನನಗೆ ಕಾಪಾಡಪ್ಪ ಅಂತ ದೇವರ ನಾನು ನೆನೆಸ್ಕೊಳ್ತಾನೆ ಇದ್ದೆ. ಆಲ್ರೆಡಿ ನನಗೆ ಈ ಪ್ರಾಬ್ಲಮಲ್ಲಿ ತುಂಬ ಸಿಗಾಕೊಂಡು ತುಂಬ ತುಂಬ ಒದ್ದಾಡಿ ಇವಾಗ ತಾನೇ ನಾನು ಒಂದು ಸ್ವಲ್ಪ ಕಷ್ಟದಿಂದ ಮೇಲ್ಗಡೆ ಬಂದಿದ್ದೆ. ಅದೇ ಮತ್ತೆ ತಿರ್ಗಾ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತಲ್ಲ ಅಂತ ತುಂಬ ಭಯನೂ ಆಗ್ತಾಯಿತ್ತು. ಸರಿ ಅಂತ ನಾನು ದೇವರಿಗೆ ಬೇಡ್ಕೊಂಡೆ, ಅಪ್ಪ ಏನು ಸಮಸ್ಯೆ ಇಲ್ದಿರ ಇದು ಕ್ಲಿಯರ್ ಆಗಲಿ ಅಂತ ಹೇಳಿ ನಾನು ದೇವರಿಗೆ ಪ್ರಾರ್ಥಿಸ್ತಾ ಇದ್ದೆ. ಅದೇ ಇದರಲ್ಲಿ ಮತ್ತೆ ತಿರ್ಗಾ ನನ್ನ ಮಗ ಸಾಯಂಕಾಲದಿಂದ ದೊಡ್ಡವ್ರನ್ನ ಕರ್ಕೊಂಡು ಬರ್ತೀನಿ, ಮಾತಾಡಿಸ್ತೀನಿ, ನೀನೇನು ಭಯ ಪಡಬೇಡ, ಮನೆಗಿರು, ಹಾಗೆ ಹೀಗೆ ಅಂತ ಹೇಳ್ತಾನೆ ಇದ್ದ. ಸರಿ ಬಿಡು ಕರ್ಕೊಂಡು ಬರ್ತಾನೆ ಅಂತ ನಾನು ಸುಮ್ಮನೆ ಇದ್ದೆ. ಸಂಜೆ 6 ಗಂಟೆ ಆಗೋಯ್ತು. ಸರಿ ನಾನು ಇನ್ನೇನು ಮಾಡಬೇಕು, ಪೊಲೀಸ್ ಬೇರೆ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದಾರೆ, ಏನು ಮಾಡೋದು ಅಂತ ತುಂಬಾ ಭಯ ಪಡ್ತಾನೆ ಇದ್ದೆ. ಆ ಸಿಚುವೇಷನಲ್ಲಿ ಅವನು ಇದು ಮಾಡೋಕ್ಕೋಗಿ ಪ್ರಾಬ್ಲಮ್ ಅವನು ಕ್ರಿಯೇಟ್ ಸಾಲ್ವ್ ಮಾಡೋಕ್ಕಾಗಲಿಲ್ಲ. ನಾನು ಮತ್ತೆ ತಿರ್ಗಾ ನಾನೇನು ಮಾಡಿದೆ, ಆ ಹುಡುಗನ ನಂಬರೇ ಕಲೆಕ್ಟ್ ಮಾಡ್ಕೊಂಡು, ಕೊಡೋ ಅಪ್ಪಿ ನಾನು ಮಾತಾಡ್ತೀನಿ ಆ ಹುಡುಗನ ಹತ್ರ ಅಂತ ಹೇಳಿ ಆ ಹುಡುಗನ ಹತ್ರ ನಾನು ಕಲೆಕ್ಟ್ ಮಾಡಿಕೊಂಡೆ. ಆ ಹುಡುಗನಿಗೆ ಕಾಲ್ ಮಾಡಿದೆ, ಅಪ್ಪಿ ಈ ಥರ ಕಿರಣ ಬಂದು ನಿಮಗೆ ಹೊಡೆದ್ರಾ ಆ ಥರ ಕೇಳಿದೆ. ಹೌದಕ್ಕ, ಬಟ್ ನಾನು ನನ್ನ ತಪ್ಪಿದೆ ಅಕ್ಕ, ನಾನು ಸಾರಿ ಕೇಳೋಣ ಅಂತಲೇ ಬಂದೆ, ಆದರೆ ನಿಮ್ಮ ಮಗ ಸ್ವಲ್ಪ ಆತರ ಪಟ್ಬಿಟ್ಟು ನನ್ನ ಮೇಲೆ ಕೈ ಮಾಡಿದ್ರು, ಅದಕ್ಕೋಸ್ಕರ ನಾನು ಕೊಟ್ಟಿಲ್ಲ, ನಮ್ಮ ಮಾವವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದರು.
ಆಮೇಲೆ ಸರಿ ಇಂತ ಇನ್ನೇನು ಮಾಡೋದು, ಇವಾಗ ತಪ್ಪು ಯಾರದ್ದೇ ಆಗಲಿ ಫಸ್ಟು ನಮ್ಮ ಕಡೆಯಿಂದ ಫಸ್ಟು ನಾವು ನೋಡ್ಕೋಬೇಕಲ್ವ. ಅವ್ರದ್ದೇ ತಪ್ಪಿರ್ಬೋದು, ನಮ್ಮದೇ ತಪ್ಪಿರ್ಬೋದು. ಅವರು ಒಡೆದು ದೊಡ್ಡವರಾಗಲಿ, ಆದರೆ ನಾವು ಒಡೆಸ್ಕೊಂಡು ಬೇಕಾದ್ರೆ ಚಿಕ್ಕವರಾಗೋಣ. ಯಾಕಂದರೆ ಇಲ್ಲಿ ನಾನೇ ಅನ್ನೋದರಲ್ಲಿ ಏನೂ ಇದಿಲ್ಲ ಅಂತ. ಸರಿ ದೇವರೇ, ನನಗೆ ಹೇಗಾದ್ರು ಏನಾದರೂ ಮಾಡಿ ಈ ಪ್ರಾಬ್ಲಮ್ಸ್ನಿಂದ ನನಗೆ ಸ್ವಲ್ಪ ಸಾಲ್ವ್ ಮಾಡಪ್ಪ, ಇನ್ನು ಮತ್ತೆ ತಿರ್ಗಾ ಹೋದರೆ ತುಂಬಾ ಇಶ್ಯೂ ಆಗುತ್ತೆ ಆ ಥರ ಹೇಳಿಬಿಟ್ಟು ದೇವ್ರನ್ನ ತುಂಬ ತುಂಬ ಗಟ್ಟಿಯಾಗಿ ಕೋರ್ಕೊಂಡೆ. ಆಮೇಲೆ ಸರಿ ಅವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಬೆಳಗ್ಗೆ ಅವ್ರನ್ನ ಬನ್ನಿ ನಾವು ನಮ್ಮ ಅಂಕಲ್ ಹತ್ರ ಮನೇಲಿ ಮಾತಾಡೋಣ ಅಂತೇಳಿದರು. ಬಿಡು ಸಂಜೆ ಆದರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು ಅಂದ್ಕೊಂಡೆ. ಸರಿ ಸಂಜೆ ಹೋಗೋಣ ಅಂತ ಅಂದ್ಕೊಳ್ಳೋದ್ರಲ್ಲಿ ಅವರು, ಅಕ್ಕ ನೀವು ಸಂಜೆನೇ ಬರ್ರಿ ಅಕ್ಕ, ನಮ್ಮ ಮಾವಾಗೆ ಕೇಸಿದೆ, ಈ ಥರ ಅವ್ರು ಹೋಗ್ಬಿಟ್ಟು ಬರ್ತಾರೆ ಲಾಯರು, ಬೆಂಗಳೂರಲ್ಲಿ ಕೇಸಿದೆ ಅಕ್ಕ, ಬರೋಕ್ಕಾಗಲ್ಲ, ನೀವು ಸಂಜೆನೇ ಬನ್ನಿ ಅಕ್ಕ, ಸ್ಟೇಷನಲ್ಲಿ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಹುಡುಗ ಹೇಳ್ದ. ಸರಿ ಸಂಜೆ ನನಗೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ, ಸ್ಟೇಷನ್ಗೆ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ. ಒಂದಿದ್ರಲ್ಲಿ ದೇವಸ್ಥಾನಕ್ಕೆ ಹೋದರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ದೇವ್ರು ಇಲ್ದಿದ್ದು ನಮಗೆ ಏನೂ ಇಲ್ಲ ಅಲ್ವಾ, ನಾವು ದೇವ್ರನ್ನ ನಂಬಿರ್ತೀವಿ, ದೇವರು ಯಾವುದೋ ಒಂದು ರೀತಿಲಿ ನಮಗೆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾರೆ. ಬಟ್ ನಾನೇನು ಮಾಡಿದೆ, ಅಲ್ಲಿಗೆ ಹೋಗಬೇಕು ಅಂದರೆ ಇಲ್ಲಿ ಮತ್ತೆ ತಿರ್ಗಾ ಇನ್ನು ಪ್ರಾಬ್ಲಮ್ ಜಾಸ್ತಿ ಕ್ರಿಯೇಟ್ ಆಗಿಬಿಡುತ್ತೇನೋ ಅಂತ ನಾನು ಭಯ ಬಿದ್ದೆ. ಸರಿ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಸ್ಟೇಷನ್ಗೆ ಹೋಗಿಬಿಡೋಣ ಅಂತ ನಾನು ಡಿಸೈಡ್ ಮಾಡಿದೆ. ಆಮೇಲೆ ಮತ್ತೆ ನಾನು ಸ್ಟೇಷನ್ಗೆ ಹೋಗೋಣ ಅಂತ ಹೇಳಿದ್ಬಿಟ್ಟು ಸ್ಟೇಷನ್ಗೆ ಅವರು 6:30ಗೆ ಬಾಕ್ಕ ಅಂತ ಹೇಳಿದರು. ಆಮೇಲೆ 6:30ಗೆ ಕಾಲ್ ಮಾಡಿದೆ, ಅಕ್ಕ 7:30ಗೆ ಬನ್ನಿ ಅಕ್ಕ, ನಮ್ಮ ಅಂಕಲ್ 7:30ಗೆ ಬರ್ತಾರೆ ಅಂದರು. ಮತ್ತು ನಾನು ಅಲ್ಲಿ ಹೋದೆ, ಸ್ಟೇಷನ್ ಹತ್ರ ಹೋದೆ. ಆಮೇಲೆ ಅವ್ರ ಚಿಕ್ಕಪ್ಪ ಬಂದಿದ್ದರು, ಅವ್ರ ಅಂಕಲ್ ಬಂದಿದ್ದರು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಸಿಸ್ಟರ್ನ ಕರ್ಕೊಂಡು ಹೋಗಿದ್ದೆ. ಆಮೇಲೆ ಅವರು ಲಾಯರ್ ಬಂದರು, ಏನು ಸರ್ ಈ ಥರ ಏನಮ್ಮ ನಿಮ್ಮ ಮಗಾರ ಹೊಡೆದಿರೋದು ಹಂಗೆ ಅಂದರು. ಹೌದು ಸರ್ ನಮ್ಮ ಮಗನೇ, ನಿಮ್ಮ ಕಡೆಯಿಂದ 15 ಜನ ಹೊಡೆದಿದ್ದಾರಲ್ಲ ಆ ಥರ ನಾನು ಮಾತಾಡಿದೆ. ಅವರು ತುಂಬ ರ್ಯಾಶಾಗಿ ಇದು ಮಾಡಿದರು, ನಿಮಗೆ 15 ಜನ ಹೊಡೆದಿರೋ ಅದಂದರೆ ನೀವು ಏನು ಮಾಡ್ಕೋತೀರ, FIR ಮಾಡ್ಕೊಳ್ಳಿ ಹಾಗೆ ಹೀಗೆ ಅಂತ ಇದು ಮಾಡಿಬಿಟ್ರು. ಆ ಕ್ಷಣದಲ್ಲಿ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅವರು FIR ಮಾಡಿ ಅವರು ಬಂದು ನಿಮ್ಮನ್ನು ಕರ್ಕೊಂಡೋದ್ರೆ ಸರಿ ಹೋಗುತ್ತೆ, ನೀವು ಕಾನೂನು ಮಾತಾಡ್ತೀರಾ ಹಾಗೆ ಹೀಗೆ ಅಂದರು. ಅವರು ಕಾನೂನಲ್ಲಿ ಆ್ಯಕ್ಚುಲಿ ಲಾಯರೇ ಅವರು, ಅವರೇ ಮತ್ತೆ ನಮಗೆ ಈ ರೀತಿ ಮಾತಾಡಿದ್ರೆ ನಾವೇನು ಮಾಡೋಣ? ಸರಿ ಭಗವಂತ ಇದನ್ನು ಹೆಂಗಾದರೂ ಮಾಡು, ಸಾಲ್ವ್ ಮಾಡಪ್ಪ, ಅಪ್ಪ ರಾಘವೇಂದ್ರ ಸ್ವಾಮಿ ಇದನ್ನು ಸಾಲ್ವ್ ಮಾಡಪ್ಪ, ನಾನು ನಿನ್ನ ಸನ್ನಿಧಿಗೂ ಬರೋಕ್ಕಾಗ್ತಾಯಿಲ್ಲ, ಇಲ್ಲಿ ಇರೋಕ್ಕೂ ಆಗ್ತಾಯಿಲ್ಲ, ಹೇಗೆ ಅದನ್ನು ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕಂತನೂ ನನಗೆ ಗೊತ್ತಾಗ್ತಾ ಇಲ್ಲ, ಎಲ್ಲ ನೀನೇ ಅಲ್ಲಿ ನಿಂತ್ಕೊಂಡು ನನಗೆ ಪರಿಹಾರ ಮಾಡಿಕೊಡಪ್ಪ ಅಂತ ಮನಸ್ಸಿನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾನೇ ಇದ್ದೆ. ಆಮೇಲೆ ತಿರ್ಗಾ ನಮ್ಮ ಸಿಸ್ಟರ್ ಇದ್ಕೊಂಡು, ಸರ್ ಬನ್ನಿ ಸರ್ ಮಾತಾಡೋಣ, ಏನಕ್ಕೆ ಸರ್ ನೀವು ಆ ಥರ ಹೋಗ್ತೀರಾ, ಬನ್ನಿ ಸರ್ ಇಲ್ಲಿ ನಿಂತ್ಕೊಳ್ಳಿ ಸರ್ ಮಾತಾಡೋಣ ಅಂಥರ ಹೇಳಿ ಆ ಹುಡುಗಿ ನಮಗೆ ಇದು ಮಾಡ್ತು. ಸರಿ ಅಂದ್ಬಿಟ್ಟು ಅವರು ಬಂದರು. ಆಮೇಲೆ ಏನು ನೋಡಮ್ಮ ಈ ಥರ ಇದು ಮಾಡಿದ್ರೆ ಹೇಗೆ ನೀವು ಹಾಗೆ ಹೀಗೆ ಅಂತ ಮಕ್ಕಳನ್ನ ಈ ರೀತಿನ ಬೆಳೆಸೋದು ಹಾಗೆ ಹೀಗೆ ಅಂತ ಇದು ಮಾಡಿದರು. ಬಟ್ ಅವರು ಮಾಡಿರೋದು ಪ್ರಾಬ್ಲಮ್ಮು ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ನಾವು ಮಾಡಿರೋದು ಮಾತ್ರನೇ ಹೇಳ್ತಾರೆ. ಇವಾಗ ಯಾರಾದರೂ ನಾವು ತಪ್ಪು ಮಾಡಿದರೆ ನಾವು ತಪ್ಪು ಮಾಡಿದ್ದೀವಿ ಅಂತ ನಾವು ಒಪ್ಕೊಳ್ಳಲ್ಲ, ಅವರೇ ಆಗಿರ್ಬೋದು ನಾವೇ ಆಗಿರ್ಬೋದು, ಬಟ್ ನಾವು ಒಪ್ಕೊಳ್ಳಲ್ಲ, ಹೌದು ಅಲ್ವಾ? ಅದೇ ರೀತಿಯೇ ಎಲ್ಲರಿಗೂ ಅನ್ನೋದು ಈಗೋ ಅನ್ನೋದು ಇದ್ದೇ ಇರುತ್ತೆ.
ಬಟ್ ನಾನು ಏನಂತೇಳಿದ್ರೆ ನನ್ನ ತಪ್ಪನ್ನ ನಾನು ಒಪ್ಕೊಳ್ತೀನಿ. ಅವ್ರ ಕಡೆಯಿಂದ ಆಗಿರ್ಬೋದು, ನಮ್ಮ ಕಡೆಯಿಂದ ಆಗಿರ್ಬೋದು, ನಾವು ಒಪ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ನಮ್ಮ ಮಗ ತಪ್ಪೇ ಮಾಡಿರ್ಬೋದು, ಅವನು ಹೊಡಿಬಾರ್ದಾಗಿತ್ತು. ನಾನು ಅದನ್ನು ಹೇಳಿದೆ, ನೋಡಿ ನಿಮ್ಮ ಹುಡುಗರೇನು ನಮ್ಮ ಹುಡುಗರನ್ನ ಕೈಕಾಲು ಮುರಿದಾಕಿಲ್ಲ, ಇಲ್ಲ ಸಾಯಿಸಿಲ್ಲ, ಏನಿಲ್ಲ, ಬರೀ ಹೊಡೆದಿದ್ದಾರೆ ಅಷ್ಟೇ. ಆದರೆ ತಪ್ಪು ನಮ್ಮದೇ ಅಂತ ನಾನು ಒಪ್ಕೊಳ್ತೀನಿ. ಆ ಥರ ಇದು ಮಾಡಿದೆ. ಸರಿ ನಮ್ಮ ಬಿಡಿ, ಸರಿ ನಾವು ಕೇಸ್ನ ವಾಪಸ್ ತೊಗೊಳ್ತೀವಿ, ನಿಮ್ಮ ಮಗನಿಗೆ ಆ ಕಡೆ ಬರ್ದಿರೋ ಹಾಗೆ ನೋಡ್ಕೊಳ್ಳಿ, ಯಾಕಂದರೆ ನಿಮ್ಮ ಮುಖ ನೋಡಿ ನಾವು ಬಿಡ್ತೀವಿ, ಆ ಥರ ಹೇಳಿ ಇದು ಮಾಡಿದ್ರು. ಆವಾಗ ನಾನು ಅಪ್ಪ ರಾಘವೇಂದ್ರ ಸ್ವಾಮಿ ನನಗೆ ಇಷ್ಟು ಮಾತ್ರ ಸಾಲ್ವ್ ಮಾಡಿಕೊಟ್ಟಲ್ಲ ಸಾಕಪ್ಪ, ಆ ಥರ ಹೇಳಿ ನಾನು ದೇವರದಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಂಡೆ. ನಿಜ ನನಗೆ ಎಷ್ಟು ಪ್ರಾಬ್ಲಮ್ ಅಂದರೆ, ಇದು ಪ್ರಾಬ್ಲಮ್ ಏನಾದರೂ ಇದಕ್ಕೆ ಸಾಲ್ವ್ ಆಗಿಲ್ಲ ಅಂದಿದ್ರೆ ನಾನು ಕೋರ್ಟ್ಗೋಗಿ ಕೇಸು, ಲಾಯರು, ಪೊಲೀಸು ಅಂತ ತುಂಬ ಒದ್ದಾಡಬೇಕಾಗಿತ್ತು. ಆದರೆ ದೊಡ್ಡ ಸಮಸ್ಯೆನ ಚಿಕ್ಕ ಸಮಸ್ಯೆ ಆಗಿ ಆ ಭಗವಂತ ನನಗೆ ಈ ಒಳ್ಳೆಯ ರೀತಿಯ ಮುಖಾಂತರ ನನಗೆ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ಕೊಟ್ಟಿದ್ದಾರೆ. ಆ ರಾಘವೇಂದ್ರ ಸ್ವಾಮಿನ ನಾನು ನಿಜವಾಗ್ಲೂ ತುಂಬ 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 ನಾನು ನೆನೆಸ್ಕೊಳ್ತೀನಿ. ನಾನು ದೇವ್ರನ್ನ ನಂಬಿದ್ದೀವಿ, ಎಲ್ಲರೂ ದೇವ್ರನ್ನ ನಂಬಿ, ಆದ್ದರಿಂದ ಎಲ್ರಿಗೂ ಒಳ್ಳೆಯದೇ ಆಗುತ್ತೆ ಹೊರತು ಯಾರಿಗೂ ಏನೂ ಇದಾಗಲ್ಲ. ಆದರೆ ನಾನು ರಾಘವೇಂದ್ರ ಸ್ವಾಮಿನಂತೂ ತುಂಬಾ ತುಂಬಾ ನಾನು ನಂಬ್ತೀನಿ. ನಿಜ ನನಗೆ ದೇವರಿದ್ದಾರೆ ಅನ್ನೋದಕ್ಕೆ ಒಂದು ನಿದರ್ಶನ ರಾಘವೇಂದ್ರ ಸ್ವಾಮಿ.
ಈ ವಿಡಿಯೋ ಕೇಳಿದ್ರಿ ಅನಿಸುತ್ತೆ. ರಾಯರು ತಮ್ಮ ಭಕ್ತರ ಜೀವನದಲ್ಲಿ ಅವರಿಗೇನೂ ತೊಂದರೆ ಬಾರದ ರೀತಿಯಲ್ಲಿ ಕಾಯುತ್ತಾರೆ ಅನ್ನೋದಕ್ಕೆ ಅತ್ಯುತ್ತಮ ನಿದರ್ಶನ ಇದು. ಅದಕ್ಕಾಗಿ ರಾಯರನ್ನು ನಂಬಿ ನಿಮ್ಮ ಜೀವನ ಬಂಗಾರವಾಗುತ್ತೆ. ರಾಯರು ಸದಾ ನಮ್ಮನ್ನು ಕಾಯುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಮುಂದಿನ ರಾಯರ ಪವಾಡಕ್ಕಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀ ಗುರುಭ್ಯೋ ನಮಃ.